ರಘುತ್ತಮ ಶ್ರೀಪಾದಂಗಳವರ ಆರಾಧನೆಯ ಅಂಗವಾಗಿ ಹಾಗೂ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ಈಗ ಸಾಯಂಕಾಲ ನೆರವೇರಲಿದೆ. ಈಗ ಪ್ರಾರಂಭದಲ್ಲಿ ಅನೇಕ ಚಿಕ್ಕ ಮಕ್ಕಳಿಂದ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ತೋತ್ರದ ಪಠಣದ ಮೂಲಕ ಅವರಿಗೆ ಮೊದಲಿಗೆ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ನಂತರ ಎಲ್ಲ ಮಕ್ಕಳಿಂದ ರಾಮನಾಮ ಜಪದ ಕಾರ್ಯಕ್ರಮ ಇರ್ತದೆ. ಚಿಕ್ಕ ಮಕ್ಕಳು ಪ್ರತಿಯೊಬ್ಬರೂ ತಮ್ಮ ಶಾಲೆಗೆ ಹೋಗ್ತಾ ಶಾಲೆಯ ಹೋಮ್ವರ್ಕ್ ಇವುಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾನೆ ಕೇವಲ ಕೆಲವೇ ದಿನಗಳಲ್ಲಿ ಈ ರಘುತ್ತಮ ಸ್ತೋತ್ರವನ್ನು ಪಾಠ ಹೇಳಿಸಿಕೊಂಡು ಸಿದ್ಧ ಮಾಡಿದ್ದಾರೆ. ಶ್ರೀಮನ್ಯಾಯ ಸುಧಾಮಂಗಲ ಮಹೋತ್ಸವದ ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಜಯತೀರ್ಥರ ಸ್ತೋತ್ರವನ್ನು ಪಠಣ ಮಾಡಿ ಒಂದು ಸುಂದರವಾದ ನಮನವನ್ನು ಗುರುಗಳಿಗೆ ಸಮರ್ಪಣೆ ಮಾಡಿದರು. ಈಗ ರಘುತ್ತಮ ತೀರ್ಥರ ಸ್ತೋತ್ರದ ಪಠಣವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಶುರು ಮಾಡಿ.